ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ Ballari ಜಿಲ್ಲೆಗೆ ಆದ್ಯತೆ ಕೊಟ್ಟು ನಮ್ಮ ಜಿಲ್ಲೆ ಕೂಡ ಒಂದು ರಿಂಗ್ ರೋಡ್ಗಾಯಿತು ಮತ್ತು ಏರ್ಪೋರ್ಟ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ, ಚಿಲ್ಲಿ ಮಾರ್ಕೆಟ್ಗೆ, renovation of A P M C ಎಲ್ಲ ಕೊಡ್ತಾರಂತ ಭಾಳ ನಿರೀಕ್ಷೆ ಇಟ್ಕೊಂಡು ನೋಡಿದ್ವಿ. ಆದರೆ ಅದು ಅದು ಕಂಪ್ಲೀಟಾಗಿ ಅದು ಯಾವ ಥರ ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ ಅಂತ ಹೇಳಿದರೆ, ಕಲಬುರಗಿಯವರಿಗೆ ದ ಅನುದಾನ ಕೊಡಲಿಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ದಂಗೆ ಇದೆ. ಈಗ ನಾವು ಅದನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬೋರ್ಡ್ ಎಂಬುದಕ್ಕಿಂತ ಕಲಬುರಗಿ ಕಲ್ಯಾಣ ಕಲಬುರಗಿ ಅಭಿವೃದ್ಧಿ ಸಮಿತಿ ಅಂತೇಳಿ ಬೆಸ್ಟ್ ಇರ್ತದೆ. ಕಲ್ಯಾಣ ಕರ್ನಾಟಕ ಅಂತ ತೆಗೆದ್ಬಿಟ್ಟು ಕಲಬುರಗಿ ಕಲ್ಯಾಣ ಅಭಿವೃದ್ಧಿ ಮಂಡಳಿ. ಕಲ್ಯಾಣ ಏನು ಉಳಿದಿಲ್ಲ, ಇದು ಬರೀ ಕರ ಕಲಬುರಗಿ ಕಲ್ಯಾಣ ಸಲುವಾಗಿ ಬೋರ್ಡ್ ಇಟ್ಟಾರೆ. ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಅವ್ರು ಗುಲ್ಬರ್ಗ ಬೀದರಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಎಂಬಂಗೆ ಬಹುಗ್ರಾಮ ಸ್ಕೀಮ್ ಅಂತೇಳಿ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿನ ಎರಡು ಜಿಲ್ಲೆಗೆ ಏಳು ಸಾವಿರದ ಇನ್ನೂರು ಕೋಟಿ ಕೊಡ್ತಾರೆ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತೇಳಿ. ಅದಾದಮೇಲೆ ಒಂದು ಬಾಂದಾರ ಎಲ್ಲಿ ಚಿತ್ತಾಪುರ, ಮೈನರ್ ಇರಿಗೇಷನ್ ತೊಗೊಳ್ರಿ ಚಿತ್ತಾಪುರ, ಪಿ ಡಬ್ಲ್ಯೂ ತೊಗೊಳ್ರಿ ಚಿತ್ತಾಪುರ, ಆಮೇಲೆ ಜವಳಿ ಪಾರ್ಕ್ ನೋಡ್ರಿ ಗುಲ್ಬರ್ಗಗೆ, ಅಲ್ಲಿ ಒಂದು ಸಾವಿರ ಹದಿನೈದು ನೂರು ಕೋಟಿ ರಿಲೀಸ್ ಮಾಡ್ತಾರೆ. ಅವರು ಕಲಬುರಗಿ ಜಿಲ್ಲಾಗೆ ಕೊಡಬೇಕಂತ ಸ್ಕೀಮ್ಗಳು ಕಲಬುರಗಿನಲ್ಲಿ ಕೊಟ್ಟರೆ ನಮ್ಗೆ ಹೆಸರು ಬರ್ತದೆ ಅಂತೇಳಿ ಅಲ್ಲಿ ವಿಶೇಷ ಸಂಪುಟ ಸಭೆ ಇಟ್ಟರು ಬಿಟ್ಟರೆ ಅವ್ರಿಗೆ Ballari ಜಿಲ್ಲಾ ಮತ್ತು vijayanagara ಜಿಲ್ಲಾ, koppala, ರಾಯಚೂರು ಲೆಕ್ಕಕ್ಕೆ ಇಲ್ಲ ಅವರಿಗೆ. Ballari ಗೆ ಏನು ಕೊಟ್ಟಿದ್ದಾರೆ? ಹತ್ತು ಕೋಟಿ ಐವತ್ತು ಲಕ್ಷ ನಮ್ಮ ಒ ಪಿ ಡಿ ವಿಮ್ಸ್ಗೆ ಒಂದು ಎಮ್ ಆರ್ ಐ ಸ್ಕ್ಯಾನ್ ಕೊಟ್ಟಿದ್ದಾರೆ. ಆಮೇಲೆ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ಪಲ್ಲಿ Ballari ಗುಡ್ಡಕ್ಕೆ ರೋಪ್ವೇ ಕೊಟ್ಟಾರೆ. ಅದು ಯಾರೋ ಇನ್ವೆಸ್ಟರ್ ಬರಬೇಕು, ಬಂದು ಅವನು ಟಿಕೆಟ್ ಹಾರ್ಕೊಂಡು ಕಲೆಕ್ಟ್ ಮಾಡಬೇಕು. ಇನ್ನೂ ಒಂದು ಮೈರ ಭುವನೇಶ್ವರಿ ಕಾಮಲಾಪುರ ಹೋಟ್ಲಲ್ಲಿ ಒಂದು ಹದಿನೈದು ಕೋಟಿನ ಡಾರ್ಮೆಟ್ರಿ ಕಟ್ತಾರಂತೆ. ಹಂಪಿನಲ್ಲಿ ಒಂದು ಇಪ್ಪತ್ತೈದು ಕೋಟಿಯಲ್ಲಿ ಸೌಂಡ್ ಆ್ಯಂಡ್ ಲೈಟ್ ಮ್ಯೂಸಿಕ್ ಇಡ್ತಾರೆ. ಇಷ್ಟು ಕಾರ್ಯಕ್ರಮ. ಆದರೆ ಅಲ್ಲಿ ಸೇಡಮು, ಶಾಪೂರು, ಅಲ್ಲಿ ಕೋಟೆಗಳು ಬೀದರಲ್ಲಿ ಒಂದೊಂದು ಕೋಟೆಗೆ ತೊಂಬತ್ತು ನೂರು ಕೋಟಿ ಕೊಡ್ತಾರೆ ರಿನೋವೇಷನ್ ಅಂತ. ಇಲ್ಲಿ ಹಂಪಿ ಯುನೆಸ್ಕೋ ಇದರಿಂದ ವರ್ಲ್ಡ್ ಹೆರಿಟೇಜ್ ಅಂತ ಗುರುತಿಸಿದ್ರು ಕೂಡ ಇದಕ್ಕೆ ಅನುದಾನ ಇಲ್ಲ. ಅಲ್ಲಿ ಯಾವ ಇರೋದು ತೊಂಬತ್ತೊಂಬತ್ತು ನೂರು ನೂರು ಕೋಟಿ ಕೊಡ್ತಾರೆ. ಪ್ರತಿ ವರ್ಷ ಹಂಪಿ ಉತ್ಸವ ನಡೆಸೋಕೆ ಕೂಡ ನಮ್ಗೆ ಲಾಯಕಿಲ್ಲ. ಇವತ್ತು ಇದು ನೋಡ್ತಾ ಇದ್ರೆ ಅಂದರೆ ನಾವು ಮಳ್ತಾಯಿ ಮಕ್ಕಳಾಗ್ಬಿಟ್ಟಿದ್ವಿ. Ballari, vijayanagara, koppala, ರಾಯಚೂರು ಅಂದರೆ ರಾಯಚೂರಿಗೆ ಅಂದರೆ ಏನು ಕೊಟ್ಟಾರ ಈಗ ಅವ್ರನ್ನ ಕಾರ್ಪೊರೇಷನ್ ಡಿಕ್ಲೇರ್ ಮಾಡ್ಯಾರ, ಬೀದರ್ನ ಕಾರ್ಪೊರೇಷನ್ ಮಾಡಿದ್ದಾರೆ. ಆಮೇಲೆ ಒಂದು ನೈಪುಣ್ಯ ಸ್ಕಿಲ್ ಡೆವಲಪ್ಮೆಂಟ್ ಯಾವುದೋ ಒಂದು ತಳಕಲ್ಲು ರಾಯರೆಡ್ಡಿ ಪ್ರಯತ್ನದಿಂದ ಅದೊಂದು ಹೋಗಿದೆ ಯಲಬುರ್ಗಿಗೆ. ಇಷ್ಟೇ. ಒಂದು ಮಾನ್ವಿನಲ್ಲಿ ಒಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಒಂದು ನೂರಿಪ್ಪತ್ತು ಕೋಟಿ ಕೊಟ್ಟಿದ್ದಾರೆ. ಇಷ್ಟು ಬಿಟ್ಟು ಬೇರೆ ಏನಿಲ್ಲ. ಎಲ್ಲ ಅನುದಾನ ಬರೀ ಗುಲ್ಬರ್ಗ, ಬೀದರು, ಯಾದಗಿರಿಗೆ ಹಂಚಂಗಿದ್ರೆ ನಾವು ಈಗ ನಾವು ಕೂಡ ಒಂದು ರೆವಿನ್ಯೂ ಡಿವಿಷನ್ ಆಗಿ ಆ್ಯಕ್ಚುಲಿ ಅದನ್ನು ಹೇಳ್ಬೇಕಂದ್ರೆ ರೆವಿನ್ಯೂ ಡಿವಿಷನ್ ಆಗಿ ನಾವು ಸಪ್ರೇಟ್ koppala, Ballari, Vijayanagara, ರಾಯಚೂರು ಯಾಕೆ ಮಾಡ್ಕೋಬಾರ್ದು ರೆವಿನ್ಯೂ ಡಿವಿಷನ್? ಆ ಅವರು ರೆವಿನ್ಯೂ ಡಿವಿಷನ್ ನಾವು ಯಾಕೆ ಇರಬೇಕು? ಮುಂದೆ ಕೂಡ ಈ ಈ ನಿಟ್ಟಿನಲ್ಲೇ ನಾವು ಹೋರಾಟ ಮಾಡ್ಬೇಕು. ಯಾಕಂದರೆ ಇನ್ಕಮ್ ಆಯಿತು, ಪಾಪ್ಯುಲೇಷನ್ ಆಯಿತು, ಅದೇ ಹಳೆ ಹಳೆ ಕಾಲದಿಗೆ ದೊಡ್ಡ ಏರಿಯಾ ಡೆವಲಪ್ ಆಗಿದೆ. ಈಗ ನಮ್ಮ Ballari ಹೆಡ್ ಕ್ವಾರ್ಟರ್ಸಾಗಿ ರೆವಿನ್ಯೂ ಡಿವಿಷನ್ ನಾವು ಮಾಡ್ಕೊಳ್ಳೇಬೇಕು.
ಮಾಡ್ಕೊಂಬಿಟ್ಟು ನಮ್ಮನ್ನು ಉಳ್ಗ ಉಳಿಸಲ್ಲ ಇವರು. ಆವಾಗ ದಾಮಾಶಾಬಾದಲ್ಲಿ ನೆಕ್ಸ್ಟ್ ನಾನು ಅದನ್ನೇ ಪಿ ಒಂದು ಪಿ ಎಲ್ ಹಾಕಿ ಏನೋ ಅಡ್ವೊಕೇಟ್ ಏನನ್ನ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ಬರ್ತದಪ್ಪ. ಐದು ಸಾವಿರ ಕೋಟಿ ನೋಡಿ ದಾಮಾಶಾಬಾದ್ ಬರಬೇಕಲ್ಲ, ಎಲ್ಲ ಅಲ್ಲೇ ಅರವತ್ತು ಪರ್ಸೆಂಟ್ ಎಲ್ಲ ಕಲಬುರಗಿ ಕೊಟ್ಟರೆ ನಾವ್ಯಾಕೆ ಇರಬೇಕಲ್ಲಿ? ಹೆಸರೇನೋ ಕಲ್ಯಾಣ ಕರ್ನಾಟಕ ಬೋರ್ಡ್ ಅಂಬುದು ಎಲ್ಲ ಕಲಬುರಗಿ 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 ಕಲಬುರಗಿ. ಅದಕ್ಕೆ ಈಗ ನೀವು ಸರ್ಕಾಸ್ಟಿಕಾಗಿ ಬರೀರಿ, ಕಲಬುರಗಿ ಕಲ್ಯಾಣ ಅಭಿವೃದ್ಧಿ ನಿಗಮ ಅಂತ. ಯಾಕಂದ್ರೆ ನಿಮ್ಮ ಪೇಪರ್ ಹೆಂಗೆ ಆಗ್ಬಿಟ್ಟವಪ್ಪ, ನೀವು ಬರೆದ ಪಾಪ ಜಿಲ್ಲೆನಾಗ ಆಗ್ಬಿಟ್ಟವ ಪೇಪರ್ಗಳು, ಹೊರಗಿನ ಜಿಲ್ಲೆಗೆ ಹೋಗಲ್ಲ. Ballari vijayanagara ಜಿಲ್ಲಾ ರಾಜಕೀಯ ಮುಖಂಡತ್ವ ಲೀಡರ್ಶಿಪ್ ಕಂಪ್ಲೀಟ್ ಸತ್ತೋಗಿದೆ. ಯಾರು ಆ ಲೀಡರ್ಶಿಪ್ ತೊಗೊಂಬ ಶಕ್ತಿರೋರು ಯಾರು ಕಾಣ್ತಾ ಇಲ್ಲ ಈಗ ನಿಯರ್ ಫ್ಯೂಚರ್. ಹಿಂಗಿದ್ರೆ ಈ ಎರಡು ಜಿಲ್ಲೆಗಳು ಭವಿಷ್ಯತ್ತೇನು? ರಾಯಚೂರಲ್ಲಿ ಲೀಡರ್ಶಿಪ್ ಇಲ್ಲ, ಕೊಪ್ಪಳದಲ್ಲಿ ಲೀಡರ್ಶಿಪ್ ಇಲ್ಲ. ಈ ನಾಲ್ಕು ಜಿಲ್ಲೆಗಳು ನಾಯಕತ್ವದಿಂದ ನರಳ್ತಾ ಇದ್ದೀವಿ ನಾವು. ಈಗ ಖಂಡ್ರೆ ಈಶ್ವರ ಖಂಡ್ರೆ ಇದ್ದಾನೆ, ಅದೇನಿದ್ರೆ ಬ ಸಿ ಎಂ ಬಗಲಿಗಿರ್ತಂತ ತಮ್ಮ ಗ್ರ್ಯಾಂಟ್ಗಳು ತಮ್ಮ ಜಿಲ್ಲೆಗೆ ಹಾಕ್ಸ್ಕೊಂತಾನೆ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ, ಅವರ ತಂದೆಯವರು ಎ ಸಿ ಸಿ ಅಧ್ಯಕ್ಷ ಇದ್ದಾರೆ, ಯಾವ್ರು ಏನು ಪೇಪರ್ ಕಳಿಸಿ ಎಲ್ಲ ಅಪ್ರೂವ್ ಆಗ್ತವೆ. ಇನ್ನು ಪಕ್ಕದಲ್ಲಿ ಬೀದರ್ ಹೆಂಗೆ ಅವ್ರು ಹಳೆ ಕಾನ್ಸ್ಟಿಟ್ಯೂನ್ಸಿ ಅಂತೇಳಿ ಬೀದರ್ಗೆ ಅದೇ ಥರ ಮಾಡ್ತಾರೆ. ಇನ್ನು ಉಳ್ಕಿದ್ದೇನು ನಮ್ಮ ನಾಲ್ಕು ಜಿಲ್ಲೆ, ನಮ್ಮ ನಾಲ್ಕು ಜಿಲ್ಲೆನ ನಾವು ಸಪ್ರೇಟಾಗಿ ನಾವು ರೆವಿನ್ಯೂ ಡಿವಿಷನ್ ಮಾಡೋ ಮುಖಾಂತರ ಒಂದು ಹೋರಾಟ ಮಾಡ್ಕೋಬೇಕು ಮುಂದಕ್ಕೆ. ಇದೇ ನನ್ನ ಒಂದು ಏನಾದರೂ ಒಂದು ಭವಿಷ್ಯತ್ತಲ್ಲಿ ನಾವು ಮುಂದೆ ಮಾಡ್ಬೇಕಂದ್ರೆ ಇದೇ ಹೋರಾಟ ಮಾಡಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.